ಎಲ್ರಿಗೂ ನಮಸ್ಕಾರ. ಕನ್ನಡ ರಾಜ್ಯೋತ್ಸವದ ಈ ಶುಭ ಸಮಾರಂಭದಲ್ಲಿ ಇದರ ಅಧ್ಯಕ್ಷ ಸ್ಥಾನವನ್ನು ವಹಿಸಿರ್ತಕ್ಕಂತಹ ಹಾಕಿ ನಮ್ಮ ಕೃಷ್ಣಾಪುರದ ಹಕೀಮ್ ಅವರೇ, ಹಾಗೆ ಇಲ್ಲಿಗೆ ಬಂದಿರತಕ್ಕಂಥ ಎಲ್ಲ ಮುಖ್ಯ ಕರ್ನಾಟಕ ರಕ್ಷಣಾ ವೇದಿಕೆಯ ಎಲ್ಲ ಮುಖಂಡರೇ, ನಾಯಕರೇ, ನಮ್ಮ ಹಳೆ ಮುಡಿಗೇರಿ ಪಂಚಾಯತಿಯ ಅಧ್ಯಕ್ಷರಾದ ರಂಜಿತಾರವರೇ, ಉಪಾಧ್ಯಕ್ಷರೇ, ಇಲ್ಲಿ ನಡೆದಿರತಕ್ಕಂತಹ ಎಲ್ಲ ಸಭಿಕರೇ, ನನ್ನ ಅಣ್ಣ ತಮ್ಮಿರೇ, ತಮ್ಮಂದಿರೇ, ನನ್ನ ಅಕ್ಕ ತಂಗಿಯರೇ, ನಮ್ಮ ಪುಟಾಣಿ ವಿದ್ಯಾರ್ಥಿಗಳಿಗೆ ನಿಮಗೆಲ್ಲರಿಗೂ ನಮ್ಮ ಕನ್ನಡ ರಾಜ್ಯೋತ್ಸವದ ಶುಭಾಶಯವನ್ನು ಸಲ್ಲಿಸುತ್ತಾ, ನಿಮಗೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸುತ್ತಾ ಒಂದು ನಾಲ್ಕು ಮಾತನಾಡಲು ನಾನು ಇಚ್ಛಿಸ್ತೇನೆ. ನವೆಂಬರ್ ಒಂದು ಸಾವಿರದ ಒಂಬೈನೂರ ಐವತ್ತಾರರಂದು ನಮ್ಮ ರಾಜ್ಯ ಮೈಸೂರು ರಾಜ್ಯವಾಗಿ ಉದಯವಾಯಿತು. ಅದಕ್ಕಿಂತ ಮುಂಚೆ ನಮ್ಮ ಈ ಕರ್ನಾಟಕ, ಈ ಮೈಸೂರು ರಾಜ್ಯ, ಆಗಿನ ಮೈಸೂರು ರಾಜ್ಯ ಮಹಾರಾಷ್ಟ್ರ, ಬೊಂಬೈ ಕರ್ನಾಟಕದಲ್ಲಿ, ಹೈದರಾಬಾದ್ ಕರ್ನಾಟಕದಲ್ಲಿ, ಮದ್ರಾಸ್ ಕರ್ನಾಟಕದಲ್ಲಿ ಹಾಗೂ ಕೇರಳ ಹಾಗೂ ಕೇರಳದಲ್ಲಿ ಇತ್ತು. ಈಗ ಅದು ನಮಗೆ ಸಿಗಲಿಲ್ಲ ಬಿಡಿ. ಹಾಗಾಗಿ ಅದನ್ನೆಲ್ಲ ಸಾವಿರದ ಒಂಬೈನೂರ ಐವತ್ತಾರಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಕವಿಗಳು, ಅದರ ಒಂದು ಹೋರಾಟಗಾರರು, ಅವರ ಒಂದು ಒಂದು ಶ್ರಮದಿಂದ ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದರಂದು ನಮ್ಮ ಕರ್ನಾ ನಮ್ಮ ಮೈಸೂರು ರಾಜ್ಯ ಉದಯವಾಯಿತು. ನಾನೀಗ ನಮ್ಮ ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿ ಇರತಕ್ಕಂತಹ ದಿವಂಗತ ದೇವರಾಜ ಅರಸು ಅವರನ್ನ ಈ ಸಂದರ್ಭದಲ್ಲಿ ನಾನು ನೆನಪಿಸಿಕೊಳ್ತಿದ್ದೇನೆ. ಬಹಳ ಒಂದು ಸಮರ್ಥ ಮುಖ್ಯಮಂತ್ರಿಯಾಗಿ ಕರ್ನಾಟಕವನ್ನ ಒಂದು ಮುಂಚೂಣಿಗೆ ತಂದು ಈ ರಾಷ್ಟ್ರದಲ್ಲಿ ನಂಬರ್ ಒಂದು ಸ್ಥಾನವನ್ನು ಒಂದು ಒಂದು ಸ್ಥಾನಕ್ಕೆ ಏರಲು ಕಾರಣರಾಗಿರ್ತಕ್ಕಂಥ ದೇವರಾಜ ಅರಸು ಅವರು ಅವರು ಮೈಸೂರು ಪ್ರಾಂತ್ಯದವರಾಗಿದ್ದರು, ಮೈಸೂರಿನ ಜಿಲ್ಲೆಯವರಾಗಿದ್ದರು. ಕರ್ನಾಟಕದ ಎಲ್ಲ ಜನರ ಒಂದು ಬೇಡಿಕೆಯಿಂದ ಅವರು ಸಾವಿರದ ಒಂಬೈನೂರ ಎಪ್ಪತ್ತ ಮೂರು ನವೆಂಬರ್ ಒಂದರಂದು ಕರ್ನಾಟಕ ರಾಜ್ಯ ಅಂತ ಎಂದು ಹೆಸರನ್ನು ಅವರು ಒಂದು ಹೆಸರನ್ನು ಕೊಟ್ಟು ನಮ್ಮ ಕನ್ನಡದ ಎಲ್ಲ ನಾಡಿನ ಜನರಿಗೆ ಒಂದು ಕರ್ನಾಟಕದ ಒಂದು ಸುಬ್ಬ ಒಂದು ಹೆಸರನ್ನು, ಒಂದು ರಾಜ್ಯವನ್ನು ಕೊಟ್ಟಿದ್ದಾರೆ. ರಾಜ್ಯದ ಹೆಸರನ್ನು ಚೇಂಜ್ ಮಾಡಿ ಕರ್ನಾಟಕ ರಾಜ್ಯ ಅಂತ ಹೆಸರನ್ನು ಕೊಟ್ಟಿದ್ದಾರೆ. ನಾ ಈ ಸಂದರ್ಭದಲ್ಲಿ ಮತ್ತೊಬ್ಬ ನಮ್ಮ ಈ ಕನ್ನಡ ನಾಡಿನನ್ನು ಒಂದು ರಾಜ ಟಿಪ್ಪು ಸುಲ್ತಾನರನ್ನು ನಾನು ನೆನಪಿಸ್ತೇನೆ. ಟಿಪ್ಪು ಸುಲ್ತಾನರ ರಾಜ್ಯ ಎಷ್ಟು ದೊಡ್ಡದಿತ್ತು ಅಂದರೆ ಇಂದಿನ ಕರ್ನಾಟಕದ ಎರಡರಷ್ಟಿತ್ತು. ಈಗ ಆಂಧ್ರ ಪ್ರದೇಶಕ್ಕೆ ಕೆಲವು ಜಿಲ್ಲೆಗಳು ಹೋಗಿದೆ. ತಮಿಳುನಾಡಿನ ನೀಲಗಿರಿ, ನಮ್ಮ ತಮಿಳ್ನಾ ನೀಲಗಿರಿ ಡಿಸ್ಟ್ರಿಕ್ಟು, ಮತ್ತೆ ಮೆಟ್ಟುಪಾಳ್ಯಂ, ಹೀಗೆ ಕೇರಳದ ಎಂಬತ್ತು ಎಂಬತ್ತು ಪರ್ಸೆಂಟ್ ಜಾಗ ನಮ್ಮ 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 ಟಿಪ್ಪು ಸುಲ್ತಾನರ ಒಂದು ಅರಸೊತ್ತಿಗೆಯಲ್ಲಿತ್ತು. ಬ್ರಿಟಿಷರು ಟಿಪ್ಪು ಸುಲ್ತಾನರನ್ನ ಸೋಲಿಸಿದ ಮೇಲೆ ನಮ್ಮ ಕರ್ನಾಟಕ ರಾಜ್ಯವನ್ನ ಒಂದು ನಾಲ್ಕೈದು ವಿಭಾಗಗಳ ವಿಂಗಿಸಿ ವಿಂಗಡಿಸಿ ಅದನ್ನ ಬೊಂಬೈ ಕರ್ನಾಟಕ ಮಾಡಿ, ಹೈದರಾಬಾದ್ ಕರ್ನಾಟಕ ಮಾಡಿ, ಆಮೇಲೆ ಮದ್ರಾಸ್ ಕರ್ನಾಟಕ ಮಾಡಿ ಅದನ್ನು ಒಡೆದಿದ್ದರು. ಹಾಗೆ ಟಿಪ್ಪು ಸುಲ್ತಾನರು ಈ ರಾಜ್ಯಕ್ಕೆ ಒಳ್ಳೆಯದನ್ನ ಮಾಡಿದರು. ಅವರು ಒಂದು ಜಾತಿ ಭೇದ ನೋಡದೆ ಎಲ್ಲ ಜಾತಿಗಳನ್ನ ಸಮ ಒಂದು ಸಮದಲ್ಲಿ ಸಮ ಇದರಲ್ಲಿ ಅವರು ಎಲ್ಲರಿಗೂ ಒಳ್ಳೆ ಇದನ್ನು ಕೊಟ್ಟರು. ಭೂಮಿ ಇಲ್ಲದವರಿಗೆ ಭೂಮಿಯ ಒಡೆತನವನ್ನು ಕೊಟ್ಟರು. ನಮ್ಮ ದೇವ ದೇವರಾಜ ಅರಸರವರು ಯಾವ ಥರ ಉಳುವಣಿಗೆ ಭೂಮಿಯ ಒಡೆ ಅಂತ ಹೇಳಿ ಯಾವ ಥರ ದೇವರಾಜ ಅರಸರು ಮಾಡಿದರು, ಹಾಗೆ ಅವರು ಉಳುವಣಿಗೆ ಭೂಮಿಯನ್ನ ಭೂಮಿಯನ್ನ ಕೊಟ್ಟರು. ಅವರು ರೇಷ್ಮೆ ಕೃಷಿ ಅಂತಹ ರೇಷ್ಮೆ ಕೃಷಿಯನ್ನು ಪರಿಚಯಿಸಿದರು, ಮತ್ತೆ ಸಾಗುವಾನಿ ಮರದನ್ನು ಪರಿಚಯಿಸಿದ್ದರು. ಹೀಗೆ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳು, ಒಳ್ಳೆ ಒಳ್ಳೆ ಒಂದು ವ್ಯವಸ್ಥೆಯನ್ನು ಟಿಪ್ಪು ಸುಲ್ತಾನರು ಕೊಟ್ಟಿದ್ದರು ಕೊಟ್ಟಿದ್ದರು. ಈಗೇನು ನಾನಾ ರಾಜಕೀಯ ವ್ಯವಸ್ಥೆವಾಗಿ ಅವರನ್ನು ಅವಹೇಳನ ಮಾಡಿ ಮಾಡ್ತಿದ್ದಾರೆ. ಆದರೆ ನಾನೊಂದು ಈ ಸಮಯದಲ್ಲಿ ನಾನೊಂದು ಒಂದು ವಿಚಾರವನ್ನು ನಿಮ್ಮ ಹತ್ರ ನಾನು ತಿಳಿಸಿದ್ದೇನೆ. ನಾವೆಲ್ಲರೂ ಕನ್ನಡಾಂಬೆಯ ಮಕ್ಕಳು, ಇಲ್ಲೆಲ್ಲ ಹುಟ್ಟಿ ಬೆಳೆದವರು. ನಾವು ಎಲ್ಲರೂ ಅಣ್ಣ ತಮ್ಮಂದಿರಂಗೆ ಬಾಳಿ ಬದುಕಬೇಕು. ಪರಸ್ಪರ ಕಷ್ಟದಲ್ಲಿದ್ದರೆ, ಆತನಿಗೆ ಅನ್ನ ಇಲ್ಲ, ಅನ್ನಕ್ಕೆ ಕಷ್ಟ ಇದ್ದರೆ ಅಥವಾ ರೋಗಿಯಾಗಿದ್ದರೆ ಅವನು ಯಾವನೇ ಜಾತಿಯಾಗಿರಲಿ ಅವನಿಗೆ ನಾವು ಸಹಾಯಧನವನ್ನು ಕೊಟ್ಟು ಸಹಾಯವನ್ನು ಮಾಡಿ ನನ್ನ ಅಣ್ಣ ತಮ್ಮಂದಿರಿಗೆ ಅಕ್ಕ ತಂಗಿಯರಿಗೆ ಅವನು ನೋಡಿಕೊಂಡು ಈ ಕರ್ನಾಟಕದಲ್ಲಿ ಸುಖ ಸಂತೋಷದಲ್ಲಿ ಬಾಳಿ ಬದುಕಿದರೆ ತಾನೇ ನಮ್ಮ ಕನ್ನಡಾಂಬೆ ಅವರು ಕನ್ನಡದ ಸುಖಿ ಖುಷಿ ಪಡ್ತಾಳೆ. ನಾವು ಯಾವಾಗಲೂ ಕಚ್ಚಾಡಿದರೆ ಆ ಜಾತಿ ಈ ಜಾತಿ ಅಂತ ಹೇಳಿ ನಾವು ಕಚ್ಚಾಡಿದರೆ ನಮ್ಮ ಈ ಕರ್ನಾಟಕ ರಾಜ್ಯ ನಮ್ಮ ಮಾತೆ ಒಪ್ಪಿಕೊಳ್ಳುವುದಿಲ್ಲ. ಅವರು ವಿಷಾದನೆಯನ್ನು ವಿಷಾದವನ್ನು ವ್ಯಕ್ತಪಡಿಸಿದ್ದಾರೆ. ಅದರಿಂದ ನಾನು ನಿಮ್ಮೆಲ್ಲರನ್ನು ಭಿನ್ನವಿಸ್ತೇನೆ ಕಳಕಳಿಯಿಂದ. ನಾನು ಸ್ಕೂಲು ಟೀಚರ್ ಮಾಸ್ಟರ್ ಹತ್ರಗಳಿಗೂ ನಾನು ಹೇಳ್ತಿದ್ದೇನೆ, ನೀವು ನಮ್ಮ ವಿದ್ಯಾರ್ಥಿಗಳಿಗೆ ಈ ನಾವೆಲ್ಲರೂ ಒಂದೇ, ನಮಗೆ ಜಾತಿ ಭೇದ ಬೇಡ, ಭಗವಂತ ನಮ್ಮನ್ನ ಸೃಷ್ಟಿಸಿದ್ದಾನೆ, ಎಲ್ಲರ ರಕ್ತನು ಕೆಂಪೆ, ಆದರೆ ನಾವು ತಂದೆ ನಾವೆಲ್ಲರೂ ಅಣ್ಣ ತಮ್ಮಂದಿರಂತೆ ಬಾಳಿ ಬದುಕಬೇಕು ಅಂತ ನೀವು ಟೀ ನಮ್ಮ ಶಿಕ್ಷಕರು ಸ್ಕೂಲ್ನಲ್ಲಿ ಕಲಿಸಬೇಕು. ಯಾಕಂದ್ರೆ ಚಿಕ್ಕ ಪ್ರಾಯದಲ್ಲಿ ನಾವು ನಮ್ಮ ಮಕ್ಕಳನ್ನ ಮಕ್ಕಳಿಗೆ ಆ ಥರದ ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟರೆ, ಏನು ಶಿಲ್ಪಿ ಒಂದು ಕಲ್ಲಿನಲ್ಲಿ ಒಂದು ಶಿಲ್ಪವನ್ನು ಬಿಡಿಸಿದರೆ ಸಾವಿರಾರು ವರ್ಷ ಯಾವ ಥರ ಇರ್ತದೆ, ಹಾಗೆ ಆ ಚಿಕ್ಕ ವಯಸ್ಸಿನಲ್ಲಿ ಅವರ ಮನಸ್ಸಿಗೆ ಅದು ಮನಸ್ಸಿನಲ್ಲಿದ್ದು ಅವರ ಮುಂದಿನ ಜೀವನದಲ್ಲಿ ಅವರು ಒಟ್ಟಿಗೆ ಒಂದು ಅಂದರೆ ಅಣ್ಣ ತಮ್ಮಂದಿರಂಗೆ ಒಂದು ಪರಸ್ಪರ ಸೌಹಾರ್ದದಿಂದ ಬಾಳಿ ಬದುಕಲಿಕ್ಕೆ ಆಗುತ್ತೆ ಅಂತ ಹೇಳಿ ನಾನು ಈ ತ ಈ ಸಂದರ್ಭದಲ್ಲಿ ಮಾತನಾಡಲಿಸ್ತೇನೆ. ನಮ್ಮ ಈ ಕನ್ನಡದ ಕನ್ನಡವನ್ನ ಕನ್ನಡಕ್ಕೆ ಸಾಧಾರಣ ಎರಡು ಸಾವಿರ ವರ್ಷದ ಇತಿಹಾಸಗಳಿದೆ. ಒಳ್ಳೆಯ ಸ್ಪಷ್ಟ ಭಾಷೆ, ಸುಂದರ ಮಾತು, ಸ್ವಚ್ಛವಾದ ಉಚ್ಚಾರಣೆ, ಅದು ನನಗೆ ಭಾರಿ ಸಂತೋಷ ತಂದಿದೆ. ನಾವು ಈ ಕನ್ನಡ ತಾಯಿಯ ನಾವು ನೆನಪಿಸಬೇಕಾದ್ರೆ ನಾವು ವಿದೇಶ ಪ್ರವಾಸ ಹೋಗಬೇಕು. ವಿದೇಶ ಪ್ರವಾಸದಲ್ಲಿ ಒಂದು ಹತ್ತು ಹದಿನೈದು ದಿನ ಇದ್ರೆ ನಮಗೆ ನಮ್ಮ ಭಾರ ನಮ್ಮ ಕನ್ನಡ ಮಾತೆ, ನಮ್ಮ ಭಾರತಾಂಬೆಯನ್ನು ನಮಗೆ ನೆನಪಿಸ್ತದೆ. ನಾವು ಯಾವಾಗ ವಿದ ಯಾವ ವಿದೇಶದಲ್ಲಿ ನಾವು ಒಂದ್ಸಲ ನಮ್ಮ ಕನ್ನಡ ಮಾತೆಗೆ ನಮ್ಮ ಊರಿಗೆ ಹೋಗೋಣ, ನಮ್ಮ ಊರಿ ಜನ ಊರಿನ ಜನರನ್ನು ಬೆರೆಯೋಣ ಅಂತ ಹೇಳಿ ನಮ್ಮ ಮನಸ್ಸು ಹಾರೈಸಿದೆ. ಅದರಿಂದ ಯಾರಾದರೂ ವಿದೇಶಕ್ಕೆ ಹೋದರೆ ನಮ್ಮ ಈ ಕನ್ನಡ ಜನ ಮಮತೆ ಅವರಿಗೆ ಗೊತ್ತಾಗುತ್ತೆ. ಹಾಗಾಗಿ ನಮ್ಮ ಈ ಹಲವಾರು ಕವಿಗಳು, ಹಲವಾರು ಸಾಹಿತಿಗಳು ನಮ್ಮ ಕನ್ನಡಕ್ಕೆ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾನೆ. ನಾನು ಈ ಈ ಸಂದರ್ಭದಲ್ಲಿ ರನ್ನ ಪಂಪರನ್ನು, ಕುಮಾರವ್ಯಾಸರನ್ನು, ನಮ್ಮ ಕೆ ವಿ ಪುಟ್ಟಪ್ಪ ಕುವೆಂಪು ಅವರನ್ನು ಕೂಡ ನಾನು ಈ ಈ ಸ್ವಲ್ಪ ಸಂದರ್ಭದಲ್ಲಿ ನೆನಪಿಸುತ್ತೇನೆ. ನಾನು ನಾನು ಪ್ರಾಥಮಿಕ ಶಿಕ್ಷಣದಲ್ಲಿ, ಪ್ರಾಥಮಿಕ ಸ್ಕೂಲಲ್ಲಿ ಶಾಲೆಯಲ್ಲಿ ಕಲಿತಿದ್ದಾಗ ಕವಿ ನಾಡೋಜ ಪಂಪರೊಂದು ಮಾತು ನನಗಿದಾಗ್ತದೆ. ಏನಂದ್ರೆ ಅವರು ಒಂದು ಮಾತು ಹೇಳ್ತಾರೆ, ಅವರು ಬನವಾಸಿಯಲ್ಲಿ ಅವರು ವಾಸವಾಗಿದ್ದರು. ಅವ್ರು ಏನು ಹೇಳಿದ್ರು ಅಂದ್ರೆ, ಆರಂಕುಶ ಮಿಟ್ಟಡಂ ನೆನವುದನ್ನ ಮನಂ ಬನವಾಸಿ ದೇಶ. ಹಾಗೆ ನಾವೆಲ್ಲರೂ ಹೇಳಬೇಕು, ಆರಂಕುಶ ಮಣ್ ಇಟ್ಟಡಂ ನೆನವುದನ್ನ ಮನಂ ಕರ್ನಾಟಕ ರಾಜ್ಯವು. ಹಾಗಾಗಿ ನನ್ನ ಸ್ನೇಹಿತರೆ, ನಾನು ಜಾಸ್ತಿಯಾಗಿ ಮಾತಾಡ್ತಿಲ್ಲ. ನಾವು ಯಾಕೆ ನಾವೆಂದರೆ ಎಲ್ಲರೂ ಸುಖ ಸಂತೋಷದಲ್ಲಿ ಬಾಳಿ ಬದುಕಬೇಕಂತ ಹೇಳಿ, ನಾವೆಲ್ಲರೂ ಅಣ್ಣ ತಮ್ಮಂದಿರಿಗೆ ಬದುಕಬೇಕು ಅಂತ ಹೇಳಿ ನಾನು ನನ್ನ ಮಾತನ್ನು ನಾನು ಕೊನೆಗೊಳಿಸ್ತೇನೆ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.
ಸಿಹಿಗನ್ನಡ.